ಹೇಳ್ರಪ್ಪ,
ಸರ್ ಏನಂತ ಸರ್ ಇವತ್ತು ಏನು ಸರ್ ವಿಶೇಷ
ಒಬ್ರು ಒಬ್ಬರು ಹೇಳಿ, ನಾನೇನು ಹೇಳೋದಿಲ್ಲ, ನೀವೇನು ಹೇಳ್ತೀರಿ?
ಸರ್, ಏನ್ ಸರ್ ದೆಹಲಿ ಪ್ರವಾಸ 27, 28 ದೆಹಲಿ ಪ್ರವಾಸದ ಉದ್ದೇಶ ಏನ್ ಸರ್?
ಇವತ್ತು ವಿಶೇಷ ಪ್ರವಾಸ
ಆ
27, 28 ತಾರೀಕು ದೆಹಲಿ ಪ್ರವಾಸದ ಉದ್ದೇಶ ಸರ್, ವರಿಷ್ಠರನ್ನ ಏನಾದರೂ ಭೇಟಿ ಆಗುವಂಥದ್ದು ಸಾಧ್ಯತೆ?
ಯಾರು ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ? ಇನ್ನೂ ತೀರ್ಮಾನನೇ ಮಾಡಿಲ್ಲ.
ನಂದಿನಿ ಕಾರ್ಯಕ್ರಮ ಸಂಬಂಧಪಟ್ಟ ಸರ್, ನಂದಿನಿದು ನಂದಿನಿ KMF ಒಂದು ಕಾರ್ಯಕ್ರಮ ಸಂಬಂಧಪಟ್ಟ
ಆ ಅವ್ರು ಕೇಳಿ, ನನಗೆ ಗೊತ್ತಿಲ್ಲ.
27, 28 ದೆಹಲಿಗೆ ಹೋಗ್ತಾ ಇಲ್ಲ ಸರ್.
ಇಲ್ಲ,
ಸರ್? ಈಗ ಇವಾಗ ಏನಂದ್ರೆ ಸರ್, ಈಗ ಜಾತಿ ಗಣತಿ ಜಾರಿ ಮಾಡ್ಬೇಕಂತೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿರುವಂಥದ್ದು ಸರ್ ಇವತ್ತು ಸರ್.
ತಮ್ಮನ್ನು ಭೇಟಿ ಸರ್, ತಮ್ಮನ್ನು
ಈಗ ಇವತ್ತು ಸಿನ್ನೂರಲ್ಲಿ ಘೋಷಣೆ ಮಾಡಲಿ ಅಂತೇಳಿ.
ತಮಗೂ ಮನವರಿಕೆ ಮಾಡಿದ್ರಲ್ಲ ಸರ್.
ಕೆಳಗತ್ತೆ.
ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಹಾಂ,
ನಾನೇನು ಹೇಳಿದ್ದೀನಿ ಅಂತಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಮಾವೇಶ ಮಾಡಿದ್ರು ಮೈಸೂರಿನಲ್ಲಿ. ಆ ಸಮಾವೇಶದಲ್ಲಿ ಹೇಳಿದ್ದೆ, ನಾನು ರಿಪೋರ್ಟನ್ನು ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿಯಾಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಹೇಳಿರಬೇಕು ಅಂತ ಅನಿಸುತ್ತೆ.
ಅವರು ನವೆಂಬರ್ 1ರಿಂದ ಜಾರಿ ಮಾಡಬೇಕು ಅದನ್ನ.
ಸರ್, 2 ದಿನದಿಂದ CM ಅನ್ನು ಭೇಟಿ ಮಾಡಿದ್ದೆ.
ಅನುಷ್ಠಾನ ಆಗಬೇಕು ಅಂತ
2 ದಿನದಿಂದ CM ಅವ್ರನ್ನ ಭೇಟಿ ಮಾಡಿ ಮನವರಿಕೆ ಮಾಡಿದ್ದೀನಿ.
ನಿಮ್ಮ ಜೊತೆ ಚರ್ಚೆನೂ ಮಾಡಿದೀವಿ ಅಂತ ಹೇಳಿದ್ರು ಅವರು.
ಅದನ್ನ ಶೀಘ್ರದಲ್ಲಿ ಮುಂದಿನ ವಾರನೇ
ಇಲ್ಲ, ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ, ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸು ಇಲಾಖೆ ಮಂತ್ರಿ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಮಾತಾಡಿ ಆಮೇಲೆ we will take a decision.
ಇನ್ನೂರಲ್ಲಿ
ಅಲ್ಲ ಸರ್, ಮುಂದಿನ ವಾರದ ಕ್ಯಾಬಿನೆಟ್ನಾಗ ತಗೊಂಡು 1ರಿಂದ
ಅಂದರೆ ಏನಂದ್ರೆ ಸರ್ ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ, ಮುಂದಿನ ವಾರ ಅಂತ
ವರದಿ ಜಾರಿ ಮಾಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ ಸರ್. ಜಸ್ಟ್ ಈಗ
ಅವರ ಆಗ್ರಹ
ಹೇಳಿಲ್ಲ.
ಅವ್ರ
ಒತ್ತಾಯ ಮಾಡಿದಾರೆ
ಅವ್ರ ಆಗ್ರಹ
ಒತ್ತಾಯ
ಮುಂದಿನ ವಾರ ಸೋಮವಾರದಿಂದ
ಅವ್ರ ಅಭಿಪ್ರಾಯ,
ಘೋಷಣೆ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ರಾಯರೆಡ್ಡಿ ಅವರ ಒತ್ತಾಯ.
ಅವ್ರ ಒತ್ತಾಯ ಹಂಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿರ್ಬೋದು. ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು, ಇವೆಲ್ಲ ಆಗಬೇಕಲ್ಲ ಪ್ರೊಸೀಜರು.
ಹಾಂ, ಅಂದರೆ ಸರ್ ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದ್ರೆ ಅಂತ ಸರ್ ಅವರು.
ಅವೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ.
ಹಾಂ ಸರ್.
ಚರ್ಚೆ ಮಾಡಿದ್ದು government will take a decision on that. Okay.